Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಶ್ರವಣ್ ಸ್ಟೇಷನ್ಗೆ ಹೋಗಿ ಭೂಮಿಗೆ ಬೇಲ್ ಕೊಡಿಸ್ತಾನೆ. ಭೂಮಿ ಶ್ರವಣ್ಗೆ thanks ಹೇಳ್ತಿರ್ತಾಳೆ. ಸತ್ಯ ಬಂದಿಲ್ಲ ಅಂದ್ರೂ ಭೂಮಿಗೆ ಬೇಲ್ ಕೊಡ್ಸೋದಕ್ಕೆ ಅರೇಂಜ್ಮೆಂಟ್ ಮಾಡಿದ್ದಾನೆ. ಇಷ್ಟೋ ತನಕ ಸುಮ್ಮನೆ ಸತ್ಯನ ಬೈಕೊಂಡೆ ಅಂತ ಅಜಿತ್ ಅನ್ಕೊಂತಿರ್ತಾನೆ. ಸಾಕ್ಷಿಗೆ ಕೇರ್ ಮಾಡೋದ್ರಲ್ಲೇ ಸತ್ಯ ಬ್ಯುಸಿಯಾಗಿರ್ತಾನೆ. ಸತ್ಯನ್ ಪರ್ಸ್ ಬಿದ್ದು ಅದರಲ್ಲಿರೋ ಅಜಿತ್ ಭೂಮಿ ಫೋಟೋ ಬಿದ್ದೋಗುತ್ತೆ. ಇದನ್ನ ನೋಡಿ ಅಜಿತ್ ಭೂಮಿ ಅಂತ ಸಾಕ್ಷಿ ಹೇಳ್ತಾಳೆ. ಅಜಿತ್ ಗೊತ್ತು ಓಕೆ, ಭೂಮಿ ಹೇಗೆ ಗೊತ್ತು, ಅಜಿತ್ ಭೂಮಿನ ಮದುವೆ ಆಗಿರೋದು ಹೇಗೆ ಗೊತ್ತು ಅಂತ ಕ್ವಶನ್ ಮೇಲೆ ಕ್ವಶನ್ ಮಾಡ್ತಿರ್ತಾನೆ ಸತ್ಯ. ಸಾಕ್ಷಿ ಹೆದರ್ಕೊಂಡೆ ಮ್ಯಾನೇಜ್ ಮಾಡ್ತಿರ್ತಾಳೆ. ಭೂಮಿಗೆ ಬೇಲ್ ಸಿಗ್ತಾ ಇಲ್ವಾ ಅಂತ ಹೇಳ್ತಿರ್ತಾನೆ ಸತ್ಯ. ನೀವು ಹೋಗ್ದಲೇ ಬೇಲ್ ಹೇಗೆ ಸಿಗುತ್ತೆ ಅಂತ ಸಾಕ್ಷಿ ಕೇಳ್ತಾಳೆ. ನಾನಿಲ್ಲಿ ಬರುವಾಗ ಶ್ರವಣ್ಗೆ ಇನ್ಫಾರ್ಮ್ ಮಾಡಿದ್ದೆ ಅಂತ ಸತ್ಯ ಹೇಳ್ತಾನೆ. ಇದನ್ನ ಕೇಳಿ ಸಾಕ್ಷಿಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಶ್ರವಣ್ ಮನೆಗೆ ಬಂದು ಸ್ಟೇಷನಲ್ಲಿ ಆಗಿರೋ ವಿಷಯನ ಹೇಳ್ತಾನೆ. ಭೂಮಿಗೆ ಬೇಲ್ ಸಿಕ್ಕಿದೆ ಕೇಳಿ ದೇವಯಾನಿ ಆ್ಯಂಡ್ ಅಶ್ವಿನಿಗೆ ಶಾಕ್ ಆಗ್ತಾರೆ. ಭೂಮಿನ ರಿಲೀಸ್ ಮಾಡಿಸಿದ್ ನಾವೇ ಅಂತ ಗೊತ್ತಾದರೆ ರಾಣಾ ನಮ್ಮ ಬಿಸ್ನೆಸ್ಗೆ ಪ್ರಾಬ್ಲಮ್ ಮಾಡ್ತಾನೆ ಅಂತ ರಮಣ್ ಹೇಳ್ತಾನೆ. ಅವರ್ ಇನ್ವೆಸ್ಟ್ ಮಾಡಿರೋ ಅಮೌಂಟ್ನ ವಾಪಸ್ ಕೊಟ್ಟರೆ ಮುಗೀತು, ಮತ್ತ್ಯಾಕೆ ಟೆನ್ಷನ್ ಅಂತ ಸಂಗೀತ ರಮಣ್ಣ ಕೇಳ್ತಾಳೆ. ಭೂಮಿ ಯಾವುದೇ ಸ್ವಾರ್ಥ ಇಲ್ದಲೆ ಕಾಲೋನಿ ಅವರಿಗೋಸ್ಕರ ಜೈಲಿಗೆ ಹೋದ್ಲು, ಹೆಂಗೆ ಏಜಲ್ಲಿದ್ದಾಗ ನಾನು ಇದೇ ಥರ ಮಾಡ್ತಿದ್ದೆ ಅಂತ ಶ್ರವಣ್ ಹೇಳ್ತಿರ್ತಾನೆ. ಇದನ್ನ ಕೇಳಿ ಅಶ್ವಿನಿ ಉರ್ಕೊಂತಿರ್ತಾಳೆ. ಭೂಮಿ ಅಜಿತ್ ಮನೆಗೆ ಬರ್ತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.